ಗೃಹಲಕ್ಷ್ಮಿ ಯೋಜನೆ ಎಲ್ಲ ಮಹಿಳೆಯರಿಗೂ ಕೂಡ ತುಂಬ ಒಂದು ಉಪಯುಕ್ತವಾದ ಒಂದು ಯೋಜನೆ. ಯಾಕೆಂದರೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅಂದರೆ ಅದು ಸಾಮಾನ್ಯ ಹಣ ಅಲ್ಲ ಬಡವರಿಗೆ. ಶ್ರೀಮಂತರಿಗೆ ಅದು ಲೆಕ್ಕ ಬರ ಬರಲಿಕ್ಕಿಲ್ಲ, ಆದರೆ ಬಡವರಿಗೆ ಅದು ಎರಡು ಸಾವಿರ ಅಂದರೆ ದೊಡ್ಡ ಮೊತ್ತವೇ. ಆ ಎರಡು ಸಾವಿರದಲ್ಲಿ ಎಷ್ಟೋ ಜನರಿಗೆ ಒಂದು ಮದ್ದಿಗೆ ಉಪಯೋಗ ಆಗ್ತದೆ. ಮನೆಯ ಗಂಡಸರನ್ನೇ ಕೇಳಿಕೊಂಡು ಕಾಯಬೇಕಂತ ಇಲ್ಲ. ಸಡನ್ ಏನಾದರೂ ಹುಷಾರಿಲ್ಲದಿರುವಾಗ ಅವರು ಆ ಹಣವನ್ನು ಹಿಡ್ಕೊಂಡು ಡಾಕ್ಟ್ರಲ್ಲಿಗೆ ಹೋಗ್ಬೋದು, ಅಥವಾ ಅವರಿಗೆ ಏನಾದರೂ ಒಂದು ಬೇಕಂತ ಹೇಳಿದರೆ ಅದನ್ನು ಪಡೆದುಕೊಳ್ಬಹುದು. ಹಾಗೆಲ್ಲ ತುಂಬ ಉಪಯೋಗ ಆಗ ಆಗುವಂಥ ಒಂದು ವಿಷಯ ಇದು. ಇಂಥ ಒಂದು ಯೋಜನೆ ಇಷ್ಟರ ತನಕ ಬರಲಿಲ್ಲ. ಇದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಬಡವರ ಮೇಲೆ ಇದ್ದ ಒಂದು ಪ್ರೀತಿಯಿಂದ ಅವರನ್ನು ಮೇಲೆತ್ತಬೇಕು, ನಮ್ಮಾಗೆ ಎಲ್ಲರೂ ತಿನ್ನಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕೆಂಬ ಒಂದು ಅವರ ಒಂದು ಯೋಜನೆ, ಈ ಯೋಜನೆಯನ್ನು ಅವರು ತಂದಿದ್ದಾರೆ. ಈ ಯೋಜನೆ ನಿಜವಾಗಿ ಭಾರಿ ಒಂದು ಉಪಯುಕ್ತವಾದಂಥ ಯೋಜನೆ. ಈ ಯೋಜನೆಯಿಂದ ಎಷ್ಟೋ ಜನ ಈಗ ಖುಷಿಯಲ್ಲಿದ್ದಾರೆ. ಎಲ್ಲರಿಗೂ ಒಂದು ಉಪಯೋಗವಾಗಲಿ ಎಂಬ ಒಂದು ಉದ್ದೇಶದಿಂದ ಅವರು ಈ ಯೋಜನೆಯನ್ನು ತಂದಿದ್ದಾರೆ. ಎಲ್ಲರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ತಾ ಇದ್ದಾರೆ. ಅಂದರೆ ಅತಿ ಶ್ರೀಮಂತರಿಗೆ ಸಿಗದೇ ಇರಬಹುದು, ಆದರೆ ಮಧ್ಯಮ ವರ್ಗದವರಿಗೆ, ಬಡವರಿಗೆ ಇದು ಎಲ್ಲರಿಗೂ ಸಿಗ್ತಾ ಉಂಟು. ನಮ್ಮ ಒಂದು ಅನುಭವ ಪ್ರಕಾರ ಈಗ ಹನ್ನೆರಡು ಸಾವಿರ ಆರು ತಿಂಗಳ ಹಣ ಬಂದಾಯಿತು, ಹೆಚ್ಚಿನವರಿಗೆ ಬಂದಾಯಿತು. ಒಂದು ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಜನ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು. ಆ ಬಾಕಿಯಾದ ಹಣ ಕೂಡ ಈಗ ಬಂದಿದೆ. ಈಗ ನನಗೆ ಕೂಡ ನಾನು ಅದರ ಒಂದು ನೋಂದಣಿ ಮಾಡುವಾಗ ಸ್ವಲ್ಪ ತಡವಾಗಿ ಮಾಡಿದ್ದೆ, ಅದು ನನಗೆ ಫಸ್ಟಿಗೆ ಬಂದಿರಲಿಲ್ಲ. ಅದರ ನಂತರ ಒಂದೇ ತಿಂಗಳಲ್ಲಿ ನಾಲ್ಕು ಕಂತಿನ ಹಣ ನನಗೆ ಒಂದೇ ತಿಂಗಳಲ್ಲಿ ಬಿತ್ತು. ಒಂದೇ ತಿಂಗಳಲ್ಲಿ ಬಿತ್ತು ಅಂದರೆ ಒಂದು ವಾರಕ್ಕೊಮ್ಮೆ ಅದು ಕರೆಕ್ಟಾಗಿ ಅವರು ಆ ಎಂಟು ಸಾವಿರವನ್ನು ಭರ್ತಿ ಮಾಡಿದ್ದಾರೆ. ಹಾಗೆ ನಮಗೆಲ್ಲ ತುಂಬ ಖುಷಿಯಾಗ್ತದೆ ಇದು. ಆದರೆ ನಾವು ಇದನ್ನು ಪ್ರಯೋಜನ ಮಾತ್ರ ಪಡ್ಕೊಳ್ಳೋದಲ್ಲ, ಇನ್ನು ಮುಂದಕ್ಕೂ ನಮಗೆ ಇಂಥ ಪ್ರಯೋಜನಗಳೆಲ್ಲ ಸಿಗಬೇಕಿದ್ರೆ ನಾವೀಗ ಕಾಂಗ್ರೆಸ್ ಪಕ್ಷವನ್ನು ಉಳಿಸಿಕೊಳ್ಬೇಕು. ಅದನ್ನು ಉಳಿಸಿಕೊಳ್ಳಿಕ್ಕೆ ನಾವು ಮನಸ್ಸು ಮಾಡಿದರೆ ಇನ್ನು ಮುಂದಕ್ಕೂ ಕೂಡ ನಮಗೆ ಇಂಥ ಯೋಜನೆಗಳು ಬರಲಿಕ್ಕೆ ಖಂಡಿತ ಸಾಧ್ಯ ಇದೆ.
ಕರೆಂಟ್ ಬಿಲ್ಲು ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ ಬರ್ತಿತ್ತು. ಅದರಿಂದ ನಮಗೆ ತುಂಬ ತೊಂದರೆ ಆಗ್ತಿತ್ತು. ಇವಾಗ ಜೀರೋ ಕರೆಂಟ್ ಬಿಲ್ ಬರ್ತಾಯಿದೆ. ಅದೇ ದುಡ್ಡು ನಮ್ಗೆ ಏನಂದರೆ ಒಂದು ತರಕಾರಿ ತರೋದಾಗಿರಲಿ, ಒಂದು ಹಾಲು ತರೋದಾಗಿರಲಿ, ಒಂದು ಬಿಸ್ಕಿಟ್ ತರೋದಾಗಿರಲಿ, ತುಂಬ ಕೇರ್ಫುಲ್ಲಾಗಿ ಯೂಸ್ ಆಗ್ತಾಯಿದೆ. ಅದರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗ್ತಾಯಿದೆ. ನಾನು ಸರ್ಕಾರಕ್ಕೆ ಧನ್ಯವಾದ ಹೇಳ್ತೀನಿ.
ನಮಗೆ ಬಸ್ ಪಾಸು ಫ್ರೀ ಮಾಡಿರೋದ್ರಿಂದ ಸಿದ್ದರಾಮಯ್ಯ ಅವರು ತುಂಬಾನೇ ಅನುಕೂಲ ಆಗ್ತಿದೆ. ಎಲ್ಲಿಂದ ಎಲ್ಲೋದ್ರೂ ನಮಗೆ ಫ್ರೀ ಫ್ರೀಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅವರಿಂದ ನಮಗೆ ತುಂಬ ಅನುಕೂಲ ಆಗ್ತಾ ಇದೆ. ಕರೆಂಟ್ ಬಿಲ್ಲು ಬರ್ತಾ ಇಲ್ಲ. ಆಮೇಲೆ ನಮಗೆ ಅಕ್ಕಿದು ಅಮೌಂಟ್ ಬರ್ತಾ ಇದೆ, ಗೃಹಲಕ್ಷ್ಮಿದು ನಮ್ಮ ತಾಯಿಯವ್ರಿಗೆ ಅಮೌಂಟ್ ಬರ್ತಾ ಇದೆ. ಅವರಿಂದ ನಮಗೆ ತುಂಬ ಉಪಯೋಗ ಆಗ್ತಾ ಇದೆ. ಅವರು ಚಿರಕಾಲ ಅವರೇ ನಮಗೆ ಈ ಸಿ ಎಂ ಆಗಿರಲಿ ಅಂತ ನಾವು ಆಶ್ ಆಸೆ ಆಸೆ ಪಡ್ತಾ.
ಸಿದ್ದರಾಮಯ್ಯವರು ನಮಗೆ ಎರಡು ಸಾವಿರ ಹಾಕ್ತವ್ರೆ. ಕರೆಂಟ್ ಬಿಲ್ಲು ಒಂದು ಇಪ್ಪತ್ತೈದು ರೂಪಾಯಿ ಬರ್ತೈತೆ. ನನಗೆ ಯಾರೂ ನೋಡ್ಕೊಳೋರಿಲ್ಲ. ಅವರಿಂದ ನನಗೆ ಅನುಕೂಲ ಆಗಿದೆ. ನಾನು ಅವರಿಂದ ಜೀವನ ಮಾಡ್ತಾಯಿದ್ದೀನಿ.